ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗದ್ಯಭಾಗ ಒಂದು ಅಂದರೆ ಪಾಠ ಒಂದು ಗಂಧರ್ವ ಸೈನ್ಯ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆರನೇ ತರಗತಿಯ ಕನ್ನಡದಲ್ಲಿ ಪಾಠ ಇದು. ಸರಿಯಾದ ಪದಗಳನ್ನು ಆಯ್ಕೆ ಮಾಡಿ ಬಣ್ಣ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂದರೆ ರಾಜನು ಒಡ್ಡುಲಗ ಡ್ಯಾಶ್ ಇದ್ದಲ್ಲಿ ಒಡ್ಡುಲಗವನ್ನು ಅಲ್ಲಿಗೆ ಪರಿಮಾಪ್ತಿಗೊಳಿಸಿದ. ಸೇವಕಿ ಡ್ಯಾಶ್ ಬುದ್ಧಿ ಚುರುಕಿ ಬುದ್ಧಿಯವಳು. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ನಿಜಾಂಶ ಹೇಳಿದ ಡ್ಯಾಶ್ ನಿಜಾಂಶ. ರಾಜನಿಗೆ ಗಂಧರ್ವಸೇನ ತೀರಿದ ವಿಷಯ ತಿಳಿಸಿದ್ದು ಯಾರು? ಮಂತ್ರಿ ಡ್ಯಾಶ್. ಅಂತಃಪುರದ ಇದರ ಅರ್ಥ ಡ್ಯಾಶ್ ರಾಣಿವಾಸ. ಈ ಪದಗಳ ಅರ್ಥ ಬರೀರಿ ಅಂದರೆ ನಿಟ್ಟುಸಿರು, ದೀರ್ಘವಾಗಿ ಬಿಡುವ ಉಸಿರು, ಪರಿಸಮಾಪ್ತಿ, ಕೊನೆ ಮುಕ್ತಾಯ, ಮಾರ್ನುಡಿ, ಪ್ರತಿಯಾಗಿ ಮಾತನಾಡು, ಉದ್ ಉದ್ಗರಿಸು, ಹೇಳು, ಹೊರಗೆಡೋ ಹೊರಗೆಡೋ ಗಡುವು. ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಬರೆಯಿರಿ ಅಂದರೆ ಮಂತ್ರಿ ಅಳುತ್ತಾ ರಾಜನ ಬಳಿ ಏನೆಂದು ಹೇಳಿದ? ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಅಳುತ್ತಾ ರಾಜನ ಬಳಿ ಹೇಳಿವನು. ಗಂಧರ್ವಸೇನ ತೀರಿಕೊಂಡ ವಿಷಯವನ್ನು ರಾಜ ಯಾರಿಗೆ ಹೇಳಿದನು? ಗಂಧರ್ವಸೇನ ತೀರಿಕೊಂಡ ವಿಷಯವನ್ನು ರಾಜನು ಅಂತಃಪುರದ ರಾಣಿಯರಿಗೆ ಹೇಳಿದನು. ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ಈ ತಮ್ಮ ಮಹಾರಾಜರಿಗೂ ಆ ಗಂಧರ್ವಸೇನರಿಗೂ ಏನೋ ಸಂಬಂಧ ಎಂದು ರಾಣಿ ಸೇವಕಿ ಆಲೋಚನೆ ಮಾಡಿದಳು. ಮಂತ್ರಿ ಗಂಧರ್ವಸೇನರ ವಿಚಾರ ತಿಳಿಯಲು ಯಾರು ಯಾರನ್ನು ಭೇಟಿ ಮಾಡಿದ? ಮಂತ್ರಿ ಗಂಧರ್ವಸೇನರ ವಿಚಾರ ತಿಳಿಯಲು ಪಡೆಯ ಮುಖ್ಯಸ್ಥ ಹೆಂಡತಿ ಹಾಗೂ ಮಡಿವಾಳತಿಯನ್ನು ಭೇಟಿ ಮಾಡಿದ. ರಾಣಿಯರು ನಗಲು ಕಾರಣವೇನು? ಗಂಧರ್ವಸೇನರು ಸತ್ತರಂತೆ, ನಾವೆಲ್ಲೂ ಶೋಕಿಸಿದೆವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳತಿಯ ಪ್ರೀತಿಯ ಕಥೆ ಎಂಬ ವಿಷಯ ಹಾಗೂ ರಾಜ ಮತ್ತು ಆತನ ಆಸ್ಥಾನಿಕರ ಮೂರ್ಖತನ ರಾಣಿಯರ ನಗಲು ಕಾರಣವಾಯಿತು. ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ರಾಜನ ಒಡ್ಡುಲಗದಲ್ಲಿ ನಡೆದ ಪ್ರಸಂಗವನ್ನು ವಿವರಿಸಿ ಎಂದರ ಒಂದು ದಿನ ಒಬ್ಬ ರಾಜ ಒಡ್ಡುಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಆತನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಮಂತ್ರಿಯ ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನು ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂಬ ಉದ್ಗರಿಸುತ್ತಾ ಮೂರ್ಛೆ ಹೋದ. ರಾಜನು ಒಡ್ಡುಲಗವನ್ನು ಅಲ್ಲಿಗೆ ಫಲಿಸ್ ಅಂದರೆ ಅಲ್ಲಿಗೆ ಮುಕ್ತಾಯಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗೆ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ಮಂತ್ರಿಯರು ಆರೈಕೆಯಾಗಿ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ ರಾಜ ಅಲ್ಲಿಯ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ರಾಣಿಯರು ಅವನ ಶೋಕಕ್ಕೆ ಕಾರಣವನ್ನು ಕೇಳಿದರು. ಗಂಧರ್ವಸೇನರು ತೀರಿಕೊಂಡರು ಎಂದ ರಾಜ ಗಂಧ ಗದ್ಗದ ಕಂಠದಿಂದ ಹೇಳಿದಾಗ ರಾಜನ ದುಃಖ ತಮ್ಮ ದುಃಖ ಎಂದು ಅವರು ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳರ ಅಳಲಾರಂಭಿಸಿದರು. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತ್ತು. ಹೀಗೆ ರಾಜ ಒಡ್ಡೋಲಗದಿಂದ ಇಂಥ ಒಂದು ಪ್ರಸಂಗ ನಡೆಯುತ್ತದೆ. ಗಂಧರ್ವಸೇನೆ ಯಾರು ಎಂಬುದನ್ನು ತಿಳಿಯಲು ಮಂತ್ರಿಯರು ಮಾಡಿದ ಪ್ರಯತ್ನಗಳೇನು? ಗಂಧರ್ವಸೇನೆ ಯಾರು ಎಂಬುದನ್ನು ತಿಳಿಯಲು ಮಂತ್ರಿ ಮಾಡಿದ ಪ್ರಯತ್ನ. ಮಂತ್ರಿಗಳೇ, ಯಾರು ಈ ಗಂಧರ್ವಸೇನ ಎಂದು ಪ್ರಶ್ನಿಸಿದ ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಗಂಧರ್ವಸೇನೆ ಯಾರೆಂಬುದು ನನಗೂ ಕೂಡ ಗೊತ್ತಿಲ್ಲ. ಪಡೆಯ ಮುಖ್ಯಸ್ಥ ಗಂಧರ್ವಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಕೂಗುತ್ತಾ ಅಳುತ್ತಿದ್ದರು. ಅದನ್ನು ನೋಡಿ ಅತ್ತೆ ಹೇಳಿ ಸ್ವಾಮಿ ಬಳಿಗೆ ಹೋಗಿ ಕೇಳಿದ. ಸ್ವಾಮಿ ಕೇಳಿದ ಹೇಳಿದ, ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ನನ್ನ ಹೆಂಡತಿ ಅಳುತ್ತಿದ್ದಳು. ಅವಳನ್ನು ನೋಡಿ ನಾನು ಅತ್ತೆ ಎಂದು ಇರಲಿ, ಇವನ ಹೆಂಡತಿಯನ್ನು ಕೇಳೋಣ ಎಂದು ಆತನ ಮನೆಗೆ ಹೋಗಿ ಕೇಳಿದ. ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳಿದ. ಅವಳು ಹೇಳಿದಳು, ಅದು ಮಡಿವಾಳೆಯ ಪ್ರೀತಿಯ ಕತ್ತೆ ಎಂದು ಹೇಳಿದಳು. ಇದು ಗಂಧರ್ವಸೇನರ ಯಾರು ಎಂಬುದು ತಿಳಿಯಲು ಮಂತ್ರಿ ಮಾಡಿದ ಪ್ರಯತ್ನ. ಸಂದರ್ಭ ಸಹಿತ ವಿವರಿಸಿ. ಮಹಾರಾಜರೇ, ಗಂಧರ್ವಸೇನ ತೀರಿಕೊಂಡರಂತೆ. ಈ ಮೇಲಿನ ವಾಕ್ಯವನ್ನು ಗಂಧರ್ವಸೇನ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳುತ್ತಾರೆ. ರಾಜನು ಒಡ್ಡುಗೊಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಅವನು ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಮಂತ್ರಿಯರು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ ಮಾಡಿ ಗಂಧರ್ವಸೇನರು ತೀರಿಕೊಂಡರೆಂದೆಂದು ರೋದಿಸುತ್ತಾ ಮೂರ್ಛೆ ಹೋದ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸುತ್ತಾ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನೆಯರ ಆತ್ಮಶಾಂತಿಗೆ ನಾಲ್ಕು ದಿನಗಳ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ಮಂತ್ರಿಯರು ಆರೈಕೆ ವೈದ್ಯರನ್ನು ಕರೆಸಿ ಉಪಚರಿಸಬೇಕು ಅಂತ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಹೋದ. ಬಂದ ರಾಜ ಅಲ್ಲಿಯೂ ಕರುಳು ಕಿತ್ತು ಬಿಡುವಂತೆ ಅಳತೊಡಗಿದ ಎಂದು ಲೇಖಕರು ಹೇಳುವರು. ಸ್ವಾಮಿಯವರು ಯಾರು, ಏನಾಗಿದ್ದರು ಬಂದು ನನಗೆ ತಿಳಿಯರು ಎಂದು ನನಗೆ ತಿಳಿಯದು. ಯಾರು ಹೇಳಿದ್ರಿ ಮಾತನ್ನ? ಈ ಮೇಲಿನ ವಾಕ್ಯವನ್ನು ಗಂಧರ್ವಸೇನೆ ಎಂಬುದು ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಪಡೆದ ಪಡೆದ ಮುಖ್ಯಸ್ಥರು ಮಂತ್ರಿಗೆ ಹೇಳುವರು. ಗಂಧರ್ವಸರು ಯಾರೆಂದು ಪತ್ತೆ ಮಾಡಿಕೊಂಡು ಬಾ ಎಂದು ಹೇಳಿದ ರಾಜನು ಮಾತಿಗೆ ಮಂತ್ರಿ ರಾಜನಿಗೆ ವಂದಿಸಿ ಕೇಳಿದ. ಕಿವಿ ಊರಿಗೆ ಊರಿಗೆ ಮಾರಿ ತಂದಿತು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬಿದ್ದು ಹೇಳಿದ. ಪಡೆದ ಮುಖ್ಯಸ್ಥರನ್ನು ಕಂಡು ಗಂಧರ್ವಸೇನೆ ಯಾರು ಎಂದು ಪ್ರಶ್ನಿಸಿದ. ಸ್ವಾಮಿ ಅವರು ಯಾರು, ಏನಾಗಿದ್ದರು ಎಂದು ನನಗೂ ತಿಳಿಯದು ಎಂದು ಮಂತ್ರಿಗೆ ಪಡೆಯ ಮುಖ್ಯಸ್ಥರು ಹೇಳಿದರು. ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಬಿಟ್ಟೆ ಮುಚ್ಕೊಂಡ್ಬಿಟ್ಟೆ. ಈ ಮೇಲಿನ ವಾಕ್ಯವನ್ನು ಗಂಧರ್ವಸೇನೆ ಎಂಬ ಪಾಠ ಪಾಠದಿಂದ ಆಯ್ದುಕೊಳ್ಳಲು ಈ ಮಾತನ್ನು ಮಡಿವಾಳ್ತಿ ಎಲ್ಲರನ್ನು ಉದ್ದೇಶಿಸಿ ಹೇಳಿದಳು. ಮಂತ್ರಿ ಹಾಗೂ ಉಳಿದವರು ಆ ಮಡಿವಾಳ್ತಿಯ ಮನೆಗೆ ಹೋಗಿ ಗಂಧರ್ವಸೇನೆ ಯಾರು ಎಂದು ಕೇಳಿದರು. ಅದರ ಅವಳು ದುಃಖ ದುಃಖ ತೊಡಗಿದಳು. ಸ್ವಾಮಿ, ನನಗೆ ಅದೃಷ್ಟವೇ ಇಲ್ಲ. ಈಗಲೂ ನನ್ನ ಹೃದಯ ಅದನೀಯವಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತೆ. ನನ್ನ ಮಗನಿಗಿಂತಲೂ ಹೆಚ್ಚು ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ. ನಮ್ಮ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಬಿಟ್ಟ, ನನ್ನ ಹೊಟ್ಟೆಯ ಮೇಲೆ ಕಲ್ಲು ಹಾಕಿಬಿಟ್ಟ ಎಂದು ಭೂಮಿ ಭೂಮಿ ಭೂಮಿನ ಇಟ್ಟು ಮಡಿವಾಳತಿ ಅಳುತ್ತಾ ಹೇಳಿದಳು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು. ಈ ಮೇಲಿನ ವಾಕ್ಯವನ್ನು ಗಂಧರ್ವಸೇನೆ ಎಂಬ ಪಾಠದಿಂದ ಆಯ್ದುಕೊಳ್ಳಿ. ಈ ಮಾತನ್ನು ಲೇಖಕರು ಹೇಳುವರು. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಗಂಧರ್ವಸೇನರು ಸತ್ತರೆಂದು ನಾವು ಶೋಕಿಸಿದೆವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳೆಯ ಪ್ರೀತಿಯ ಕತೆ ಎಂದು ಹೇಳಿದ. ರಾಜ ಅವನಿಗೆ ಹಿಗ್ಗಾಮುಗ್ಗಾ ಬೈದರು. ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. ಈ ಸುದ್ದಿ ಅಂತಃಪುರದ ರಾಣಿಯರ ಕಿವಿಗೂ ಮುಟ್ಟಿತು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎನ್ನುವರೇ ರಾಜ ಮತ್ತು ಅವನ ಆಸ್ರ ಮೂರ್ಖತನಕ್ಕೆ ರಾಣಿಯರು ನಗುತ್ತಲೇ ಇದ್ದರು ಎಂದು ಲೇಖಕರು ಹೇಳುವರು. ಕೆಳಗಿನ ನುಡಿಗಟ್ಟು ಗಾದೆ ಒಗಟುಗಳಾಗಿ ವಿಂಗಡಿಸಿ ಬರೆಯಿರಿ ಅಂದರೆ ನುಡಿಗಟ್ಟು ಮೂರು ತೋರಿಸು, ಕಾಲಿಗೆ ಬುದ್ಧಿ ಕೇಳು, ಬೆನ್ನಿಗೆ ಚೂರಿ ಹಾಕು, ಕರುಳು ಹಿಂಡು, ಮಂಕು ಬುದ್ಧಿ. ಗಾದೆ: ಚಿಕ್ಕ ತೋಟ ಚೂರು ಕಸ ಬಿದ್ದರೆ ಹಾಳು, ಕೇಳಿದ ಕಿವಿ ಊರಿಗೆ ಮಾತು ತಂದಿತು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು. ಒಗಟು: ದಾಸ ಬರುಡೆ ದೌಲತ್ತು ಬಿರುಡು ಬರುಡೆ ಬರುಡೆ ಲೋಕಕ್ಕೆಲ್ಲ ಎರಡೇ ಬುರುಡೆ, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳೆ ಹಾಗೆ ಮುಚ್ಚಿಟ್ಟದ ಮಣ್ಣಿನ. ಇಲ್ಲಿಗೆ ಇವತ್ತಿನ ಗಂಧರ್ವಸೇನ ಪಾಠ ಕೂಡ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.